ಇನ್ನು ಕೆಲವೇ ದಿನಗಳಲ್ಲಿ 2024ರಲ್ಲಿ ಲೋಕಸಭಾ ಚುನಾವಣೆ ಆಗೋದ್ರಿ. ಲೋಕಸಭಾ ಚುನಾವಣೆ ಆದ ತಕ್ಷಣ ಇನ್ನು ಕೇಂದ್ರದಾಗ ಯಾವ ಸರ್ಕಾರ ಬರ್ತೈತೆ ಅನ್ನೋದು ಇನ್ನು ಜನ ಮತ್ತು ಮತದಾರ ತಯಾರಾಕುತ್ತಾರೆ. ಜನ ಮತ್ತು ಮತದಾರರಿಗೆ ದ್ವೇಷ ಮತ್ತು ದ್ವೇಷಮಯ ವಾತಾವರಣ ಇಲ್ಲದ ರಾಜಕಾರಣ ಬರಬೇಕು, ಅಂಥವ್ರ ಮಂತ್ರಿ ಆಗ್ಬೇಕು ಅನ್ನೋದು ಭಾಳ ವಿಚಾರ ಮಾಡಕತ್ತಾರ್ರಿ. ಈಗ ಬರ್ತೇನೆ ನೋಡ್ರಿ ಬೆಳಗಾವಿ ಲೋಕಸಭಾ ಮತ್ತು ಚಿಕ್ಕೋಡಿ ಲೋಕಸಭಾಕ. ಚಿಕ್ಕೋಡಿ ಲೋಕಸಭಾ ಈಗಾಗಲೇ ಫೈನಲ್ ಆದಂಗ ಕುರುಬರಿಗೆ ಆ ಸ್ಥಾನವನ್ನು ಕೊಡಬೇಕನ್ನೋದು ಇದೇ ಶೆಪರ್ಡ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಬೆಳಗಾವದಲ್ಲಿ ಆದಾಗ ಇದೇ ಉಸ್ತುವಾರಿ ಮಂತ್ರಿ ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಗೆದ್ದು ತೋರಿಸುವಂಥ ವ್ಯಕ್ತಿ ಅಂದರೆ ಸತೀಶ್ ಜಾರಕಿಹೊಳಿ ಘೋಷಣೆ ಮಾಡ್ಯಾರ. ಈಗ ಬಿಗ್ ಟಾನಿಕ್ ರೀ ಕುರುಬರಿಗೆ. ಹಾಲು ಮತ ಸಮಾಜದವರು ಉತ್ತರ ಕರ್ನಾಟಕದಲ್ಲಿ ಒಂದು ಸೀಟ್ ಕೊಡಬೇಕನ್ನೋದು ಬಹಳ ದಿನದ ಕೂಗಿತ್ತು. ಒಬ್ಬರೂ MP ಆಗಿಲ್ಲ. ಆ ಕೂಗನ್ನು ಒಂದು ಸಮಾನ ಮನಸ್ಕನಿಂದ ಆಲಿಸಿ ಇದೇ ಸತೀಶ್ ಜಾರಕಿಹೊಳಿ ಲಕ್ಷಾಂತರ ಜನರ ಮುಂದೆ ಘೋಷಣೆ ಮಾಡಿದ್ದು. ಈಗ ಚಿಕ್ಕೋಡಿ ಲೋಕಸಭಾದಿಂದ ಲಕ್ಷ್ಮಣರಾವ್ ಚಿಂಗಳೆ ಟಿಕೆಟ್ ಸಿಗುವುದು ಫಿಕ್ಸ, ಆರಿಸಿ ಬರುವುದು ಖಚಿತ ಅಲ್ರಿ. ಹಂಗಾದ್ರೆ ಅವರ ಬೆನ ಬೆನ್ನ ಹತ್ಯಾರ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್. ಅಮರ್ ಸಿಂಗ್ ಪಾಟೀಲ್ ಟಿಕೆಟ್ ತಗೋತಾರೋ, ಲಕ್ಷ್ಮಣರಾವ್ ಚಿಂಗಳೆ ತಗೋತಾರೋ? ಯಾಕಂದ್ರೆ ಲಕ್ಷ್ಮಣರಾವ್ ಚಿಂಗಳೆ ಸತೀಶ್ ಜಾರಕಿಹೊಳಿಯ ಬಹಳ ಪ್ರೀತಿಯ ಪ್ರಶಂಸೆಗೆ ಪಾತ್ರನಾದ ಶಿಷ್ಯ. ಲಕ್ಷ್ಮಣರಾವ್ ಚಿಂಗಳೆ ಯಾವಾಗಲೂ ಪಾದರಸದಂತೆ ಓಡಾಡ್ತಾರೆ ನೋಡ್ಬೇಕ್ರಿ. ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಆಗಿ ಕಾಂಗ್ರೆಸ್ ಪಕ್ಷದ ಅನೇಕ ಅಭ್ಯರ್ಥಿಗಳನ್ನ ಆರಿಸಿ ತಂದರು, ಸಮಾಜ ಸೇವೆ ಮಾಡ್ಕೊತ ಬಂದರು, ಅನೇಕ ಗಣ್ಯಾತಿ ಗಣ್ಯರನ್ನು ಕರೆದು ಒಂದು ಇಂಟರ್ನ್ಯಾಷನಲ್ ಶೆಪರ್ಡ್ ಇಂಟರ್ನ್ಯಾಷನಲ್ ಹಾಲು ಮತ ಸಮಾಜದ ಒಂದು ಸಮಾವೇಶ ಮಾಡಿ ಇವತ್ತು ಜಗತ್ತ ನೋಡು ಹಂಗ ಮಾಡಿದಂಥ ಇದೇ ಲಕ್ಷ್ಮಣರಾವ್ ಚಿಂಗಳೆ ಈಗ ಚಿಕ್ಕೋಡಿ ಲೋಕಸಭಾಗೆ ಟಿಕೆಟ್ ಸಿಗೋದು ಫೈನಲ್ ಆಗಾಕತೈತಿ. ಬೆನ್ನ ಬೆನ್ನ ಹತ್ಯಾರ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್. ಇನ್ನು ಚಿಕ್ಕೋಡಿ ಲೋಕಸಭಾ ಯಾಕಂದ್ರೆ ಭಾರತೀಯ ಜನತಾ ಪಕ್ಷದಿಂದ ಅಣ್ಣಾ ಸಾಹೇಬ ಜೊಲ್ಲೆ ಮತ್ತು ರಮೇಶ್ ಕತ್ತಿ ನಡುವ ಬಿರುಸಿನ ಬಿಗ್ ಫೈಟ್ ನಡೆದೈತ್ರಿ. ರಮೇಶ್ ಕತ್ತಿಗೆ ಏನಾದರೂ BJP ticket ಕೊಟ್ರೆ ಲಕ್ಷ್ಮಣರಾವ್ ಚಿಂಗಳೆ ಜೊತೆ ಬಿಗ್ ಫೈಟ್ ಆಕೈತಿ. ಅಣ್ಣಾ ಸಾಹೇಬ ಜೊಲ್ಲೆಗೆ ಕೊಟ್ರೆ ನೀರಸವಾಗಿ ಜಯ ಕಾಂಗ್ರೆಸ್ ಬುಟ್ಟಿಗೆ ಬೀಳ್ತೈತಿ. ಲಕ್ಷ್ಮಣರಾವ್ ಚಿಂಗಳೆ ಆರಿಸಿ ಲೋಕಸಭಾ ಪ್ರವೇಶ ಮಾಡ್ತಾನ ಲಕ್ಷ್ಮಣರಾವ್ ಚಿಂಗಳೆ. ಯಾಕಂದರೆ ದಕ್ಷಿಣ ಕರ್ನಾಟಕದಲ್ಲಿ ಒಂದು ಕುರುಬರಿಗೆ ಕೊಡಬೇಕು, ಉತ್ತರ ಕರ್ನಾಟಕದಲ್ಲಿ ಒಂದು ಕುರುಬರಿಗೆ ಕೊಡಬೇಕಂದಾಗ ಇದೇ ಚಿಕ್ಕೋಡಿ ಲೋಕಸಭಾವನ್ನು ಆಯ್ಕೆ ಮಾಡಿದಂಥ ಉತ್ತರ ಕರ್ನಾಟಕದ ಒಂದು ಹಿರಿಯ ರಾಜಕಾರಣಿ, ಚಾಣಾಕ್ಷ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಯಾವಾಗ ಗ್ರೀನ್ ಬೆಲ್ಟ್ ತೋರ್ಸ್ಯಾರ ಅಂದಮೇಲೆ ಲಕ್ಷ್ಮಣರಾವ್ ಚಿಂಗಳೆ ಇನ್ನು ಆರಿಸಿ ಬರೋದು ಖಚಿತ ಅಂತ ತಿಳ್ಕೊರಿ.
ಯಾಕಂದ್ರೆ ಯಾವಾಗಲೂ ನಂಬರ್ 1 ಚಾನಲ್ ಯಾವ ಭವಿಷ್ಯ ಹೇಳೈತಿ, ಯಾವ ಭವಿಷ್ಯದ ಆಧಾರದ ಮೇಲೆ ಸಾರಾಂಶ ಹೇಳೈತಿ, ವಿಶ್ಲೇಷಣೆ ಹೇಳೈತಿ, ಅದರ ಪ್ರಕಾರ ಹಾಕೋತ ಹೋಗೈತಿ. ಈಗ ಚಿಕ್ಕೋಡಿ ಲೋಕಸಭಾದಲ್ಲಿ ರಮೇಶ್ ಕತ್ತಿ ಮತ್ತು ಅಣ್ಣಾ ಸಾಹೇಬ ಜೊಲ್ಲೆ BJP ticket ಸಲುವಾಗಿ ಫೈಟ್ ಮಾಡಿದಾರೆ. ಕಾಂಗ್ರೆಸ್ದಿಂದ ಈಗ 100% ಲಕ್ಷ್ಮಣರಾವ್ ಚಿಂಗಳೆ ಬೆನ್ನ ಬೆನ್ನ ಹತ್ಯಾರ ಬ್ಯಾರಿಸ್ಟರ್ ಅಮರ್ ಶಿವ ಪಾಟೀಲ್. ಇನ್ನು ಅಮರ್ ಶಿವ ಪಾಟೀಲ್ ಯಾವ ಹಿರಿಯ ಮುಖಂಡರ ಆದೇಶದೊಂದಿಗೆ ಟಿಕೆಟ್ ತರ್ತಾರ ಅನ್ನೋದು ಕಾದ ನೋಡ್ಬೇಕಲ್ರಿ. ಇಲ್ಲಿ ಲಕ್ಷ್ಮಣರಾವ್ ಚಿಂಗಳೆಗೆ ಇರುವಂಥ 6-7 ಶಾಸಕರು ಸಹಿತ ಲಕ್ಷ್ಮಣರಾವ್ ಚಿಂಗಳೆ ಒಳ್ಳೆಯ ಕಾರ್ಯಕರ್ತ, ಅವನಿಗೆ ನಾವು ಆರಿಸಿ ತರ್ತೇವೆ ಅಂತೇಳಿ ಇದೇ ಸತೀಶ್ ಜಾರಕಿಹೊಳಿ ಮುಂದೆ ವಾಗ್ದಾನ ಮಾಡ್ಯಾರ್ರಿ. ಯಾಕಂದ್ರೆ ಲಕ್ಷ್ಮಣರಾವ್ ಚಿಂಗಳೆ ಒಂದು ಪ್ರಭಾವಿ ನಾಯಕನಾಗಿ ಅನೇಕ ವರ್ಷಗಳಿಂದ ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿಯಾಗಿ ಯಾವುದೇ ದ್ವೇಷ ಮತ್ತು ವೈಮನಸ್ಸು ಮಾಡಲಾರದೆ ಎಲ್ಲರ ಜೊತೆ ಬೆರೆತಿರುವಂಥ ಈ ಲಕ್ಷ್ಮಣರಾವ್ ಚಿಂಗಳೆ ಇನ್ನು ಲೋಕಸಭಾ ಅಖಾಡ ಕೇಳಿದ್ರೆ ಚಿಕ್ಕೋಡಿ ಇನ್ನು ಕರ್ನಾಟಕ ನೋಡ್ತೈತಿ. ಯಾಕಂದ್ರೆ ಚಿಕ್ಕೋಡಿ ಒಂದು ಹಾಲು ಮತ ಸಮಾಜಕ್ಕೆ ಫಿಲ್ಲಪ್ ಆಯ್ತಂದ್ರೆ ಉತ್ತರ ಕರ್ನಾಟಕಕ್ಕೆ ಕಂಪ್ಲೀಟ್ ನಾಯಕ ಇವನೇ ಲಕ್ಷ್ಮಣರಾವ್ ಚಿಂಗಳೆ ಆಗತಾನ. ದಕ್ಷಿಣ ಕರ್ನಾಟಕದಲ್ಲಿ ಒಂದು ಚಾಮರಾಜನಗರಕ್ಕೆ ಕೇಳಾಕತ್ತಾರ ಕುರುಬಸ್ಥಾನ. ಇನ್ನು ನೋಡಬೇಕು ಹೈಕಮಾಂಡ್ ಸಿದ್ದರಾಮಯ್ಯ ಏನು ತೀರ್ಮಾನ ತಗೋತಾರ, ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡಾಕತ್ತೀನಿ. ಹಂಗಾದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ರಮೇಶ್ ಕತ್ತಿ ಅಭ್ಯರ್ಥಿ ಒಳ್ಳೆಯವನು, ಅಣ್ಣಾ ಸಾಹೇಬ ಜೊಲ್ಲೆ ಒಳ್ಳೆಯವನು, ಲಕ್ಷ್ಮಣರಾವ್ ಚಿಂಗಲೆ ಒಳ್ಳೆಯವನು. ನೀವು ನನ್ನ ಅನಿಸಿಕೆ ಬಾಕ್ಸ್ನಾಗ ನೀವು ಕಮೆಂಟ್ ಹಾಕ್ರಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.